ನಾ ಮೆಂಬರ ನೀ ನನ್ನ ಲವ್ವರ.
ಮೆಂಬರ ನನ್ನ ಲವ್ವರ, ಆಗಳ ದೂರ ಆಗಳ ದೂರ ಆಗಳ ದೂರ ಆಗಳ ದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ತನಗ ಬೈತನ ಮುಂತಾರ ನಿನ್ನ ಎದೆ ಸಿಲ್ಲಿದ್ರ ಎಡಚರ ಇಲ್ಲ ಹತ್ತಿರ, ಹೇ ಮಗನ ಎಡಚರ ಇಲ್ಲ ಹತ್ತಿರ. ನವೆಂಬರ ಓ ನಿನ್ನ ಲವ್ವರ, ಹೇ ನವೆಂಬರ ನನ್ನ ಲವ್ವರ, ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ.
ಛೇ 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 ಛೇ, ಆಗಬಾರ್ದ್ರಿ ಅಪ್ಪ. ಏಳು ಜನ್ಮಕ್ಕೋ ಈ ಗ್ರಾಮ ಪಂಚಾಯತಿ ಮೆಂಬರ ಅಲ್ರಿ. ಮೆಂಬರ್ ಆಗಿ ನಾ 3 ತಿಂಗಳಾಗಿಲ್ಲ. ಜಾತ್ರೆ ಬತ್ತಂದ್ರ ಸಾಕ್ರಿ, ಜಾತ್ರಿ ಪಟ್, ಕಬಡ್ಡಿ ಪಟ್, ಗಣಪತಿ ಪಟ್, ಟಗರಿನ ಕಾಳಗದ ಪಟ್, ಇವೆಲ್ಲಾ ಪಟ್ಟಿ ಕೊಡ್ರಂತ ಬಂದ ಬಿಡ್ತಾರಿ ಅವನ. ಇವು ಒಟ್ಟು ಆಟುಕರ್ ಪಟ್ಟಿ ಕೊಟ್ ಸಾಕ್ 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 ಅನ್ನಂಗ ಆಗೋತ್ ನೋಡ್ರಿ. ಅಲ್ರಿ, ಸರ್ಕಾರದಿಂತ ಮನಿ ಬಂದ್ರ ನಮ್ಮ ತಳಗಿನ ಓಣ್ಯಾಗಿದ್ದ ಶಾಂತ ಹತ್ತಿ, ಲೇ ಮೆಂಬರ, ಪತ್ರೆ ಸಡ್ನೆ ಆಗದಿನಿ, ನನಗೊಂದು ಮನಿ ಹಾಕೋ ಮನಿ ಹಾಕೋ ಅಂತ ಗಂಟು ಬೀಳ್ತಾಳ. ಅದು ಹೋಗ್ಲ್ರಿ, ಓಣಿ ಓಣಿಗೆ CC road ಮಾಡ್ಸಾಕತ್ರ ಮ್ಯಾಲಿ ಓಣ್ಯಾಗ ನಮ್ ಸಂಘ ಐತಿ ಅದಾಳಲ್ರಿ. ಮನ್ನಿ ಸತ ಒಂದು ಫೀಲ್ಡ್ನ್ಯಾಗ್ರಿ ಅರ್ಧ CC road ಮಾಡಿ ಕೈ ಬಿಟ್ಟಿದ್ದೇವಿ, ಅದು ಒಂದ್ ಸ್ವಲ್ಪ ಉಳ್ದದ್ರಿ. ಲೇ ಮೆಂಬರ, ಇದನ್ನ ಮಾಡಿಸ್ತಿ ಏನಿಲ್ಲ ನಿನ್ನ ಏನ್ರ ಮಾಡ್ಲಿ ಅಂತ ಹೋದ್ಗಳೇನೆ ಜೀವ ತಿಂತಾರ್ರಿ. ಅದು ಹೋಗ್ಲ್ರಿ, ಅದನ್ನ ಮಾಡ್ಸಾಕ್ ನಾ ಅಲ್ಲಿಗೆ ಏನ್ರ ಹೋಗಿದ್ರ ನನ್ನೇನ್ ನಾಯಿ ಕಿಮ್ಮತ್ತದ್ರಿ, ಮೆಂಬರ್ ಕಿಮ್ಮತ್ತಿಲ್ಲ. ಅದು ಹೋಗ್ಲಿ ಬಿಡ್ರಿ. ಈ ಏನ್ ಮನಿ ಮನಿಗ್ ಜೆ ಜೆ ನಳ ಮಾಡ್ಯಾರಲ್ರಿ, ಅದನ್ನಂತ್ರು ಯಾಕೆ ಯಾಕೆ ಮಾಡ್ಯಾರ ಅನ್ನಂಗ ಆಗೈತ್ ನೋಡ್ರಿ. ನೀರ್ ಜೋರ್ ಬಿಟ್ರ ಅದಕ್ಕೂ ಒಂದ್ ಮಾತ, ನೀರ್ ಸಣ್ಣ ಬಿಟ್ರ ಅದಕ್ಕೂ ಒಂದ್ ಮಾತ. ನೀರ್ ಜೋರ್ ಬಿಟ್ರ ನೀರ್ ಹೆಚ್ಚಿಗಾಗ್ಯಾವನ ಎಟ್ ಬಿಟ್ಟಾರ ಅಂತಾರ, ನೀರ್ ಕಡಿಮೆ ಬಿಡಾಕತ್ರ ಈ ಮೆಂಬರ್ ಕಡಿಮೆ ನೀರ್ ಇರ್ಬೇಕು, ಅದಕ್ಕ ಹನಿ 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 ನೀರ್ ಬೀಳಾಕತ್ತಾವ ಅಂತಾರ. ಏನ ಪಂಚಾಯತಿನಿಂದ ಒಂದ್ ಒಳ್ಳೆ ಕೆಲಸ ಮಾಡಿದ್ರು ಬೈತಾರ, ಮಾಡ್ಲಿಕ್ಕಂದ್ರು ಬೈತಾರ. ಅಂದಿಂದ ಈ ಮೆಂಬರ್ಕಿ ಮಾಡುದ ಕಷ್ಟ ಐತ್ ನೋಡ್ರಿ. ಇರ್ಲಿ ಇರ್ಲ್ರಿ, ನಾ ಮೆಂಬರ್ ಅದಿ, ನನ್ನ ವರ್ಚಸ್ ದೊಡ್ಡದದ, ಸಾಕ ಅವನು ತೋಳ ಏರಿಸಿ ನಿಂತ್ರಾತ.
ಸೊಸೆಯಾಗಿ ಉಳಿಯಲಿಲ್ಲ, ಸಾವಿಗೆ ಉಣಲಿಲ್ಲ. ಸೊಸೆಯಾಗಿ ಉಳಿಯಲಿಲ್ಲ, ಸಾವಿಗೆ ಉಣಲಿಲ್ಲ. ಹುಲಗೋತ್ರ ನೌನಲಿಲ್ಲ, ಹುಲಗೆಟ್ಟು ಹೋಲಿಯಲ್ಲ. ಹುಲಗೋತ್ರ ನೌನಲಿಲ್ಲ, ಹುಲಗೆಟ್ಟು ಹೋಲಿಯಲ್ಲ. ರಕ್ತಮಾರ ಹೀರು ಹೋದ ತೋರಿಸುತ್ತಲೇ ಇಂಗ್ಲೆಂಡ. ರಕ್ತಮಾರ ಹೀರು ಹೋದ ತೋರಿಸುತ್ತಲೇ ಇಂಗ್ಲೆಂಡ. ನೀ ಅದಿಯ ಬಾಲವಾದ, ನಾನಂತೂ ಜಗದ ಮಂಡ. ನೀ ಅದಿಯ ಬಾಲವಾದ, ನಾನಂತೂ ಜಗದ ಮಂಡ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲ ಒಂದು ದಾರ ಕಟ್ಟ್ಯಾನೋ. ನಮ್ಮ ಮಾವನ ಮಗ ಕಾಲ ಒಂದು ದಾರ ಕಟ್ಟ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಒಂದು ದಾರ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕಾಲ ಒಂದು ದಾರ ಕಟ್ಟ್ಯಾನೋ. ಗಾಪನಿಂದ್ರ ಕೆಲಸ ಆಗಲ್ಲ ನಮ್ ಕಡೆ.
ಮತ್ತೇನು ಮಾಡ್ಬೇಕು ಹೇಳಿ, ಮಾಡೇ ಬಿಡ್ತೀನಿ.
ಯಾವ ಯಾವ
ಎಬಸ್ತೀನಿ, ನೇಂದ್ರ ಸ್ವಲ್ಪ ತಡಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆಯ ಹಂದರದಾಗ ಬಂದು ಮನದಿನ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಒಂದಾಗ ತೋರಿದ್ರ ಹರದ ಹೋಗಬೇಕ ನಿನ್ನ ಬಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದು ಹೇಳಾನ, ಕಟ್ಟುವ ಚಪ್ಪಾಲ ಹರಿದನ್ನ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋಗಣ ಮುಟ್ಟೇನ. ಗಂಟೆಲ್ಲ ಹಾದಿಗೆ ಹಾದಿಸಿ ನಿನ್ನ ಹೋದ ಸತೀನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಗಂಟೆಲ್ಲ ಹಾದಿಗೆ ಹಾದಿಸಿ ನಿನ್ನ ಹೋದ ಸತೀನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ಹೇಳ ಹುಡುಗ, ನಿನ್ನ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ, ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತೀನಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರೆಯತಿ ಏನಂತ. ಹೇಳ ಹುಡುಗ, ನಿನ್ನ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ, ನಾನಿನ್ನ ಬಿಡುದಿಲ್ಲ.
ಬಂಡರ ಬಡದಾಗಿಲ್ಲ ಬಾರ, ಸುರಕೊಟ್ಟಿ ಸುರುಗಿಯ ನೀರ. ಬಂಡರ ಬಡದಾಗಿಲ್ಲ ಬಾರ, ಸುರಕೊಟ್ಟಿ ಸುರುಗಿಯ ನೀರ. ಕಣ್ಣೀರ ಹಾಕಲೇನ ಮದುವೆಗಯರ. ಹೂವಂತ ತಗೊಂಡು ಯಾಕ ಬಂದ ಹೂವರ, ನಿನ್ನ ಮುಂದ ಕನ್ನ ಒಂದ ಸರಗ ಸಾವರ. ಸುಂದರ ಮಾಡ ಕುಂತದೇನ ಇದ್ದ ಯಾವರ, ಸುಂದರ ಮಾಡ ಕತ್ತದೇನ ಇದ್ದ ಯಾವರ. ಇದು ಸಬಗಾದು ನನಗ ಎಲ್ಲ ದೇವರ. ಬಂಡರ ಬಡದಾಗಿಲ್ಲ ಬಾರ, ಸುರಕೊಟ್ಟಿ ಸುರುಗಿಯ ನೀರ. ಕಣ್ಣೀರ ಹಾಕಲೇ.
ಏನೋ ಮದುವೆಗಾಯರ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಊರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ, ಪೂಜಾರಿ ನಾನಾಗುವೆ.
ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗಂಗ ಆಗತೈತಿ ಮನದಾಗ.
ಯಾರ್ದು
ಮಾಮ
ಬಿಟ್ಟು ಬರ್ತಾ ಇಲ್ಲ.
ಸರಕ ಬಾ ಬಾ ಬರ್ತೀಯನ?
ಹಾ ಹೇಳ, ಎಲ್ಲಿಗೆ?
ಎಲ್ಲಿಗೆ ಬರ್ಬೇಕಂತ ಮಾಡಿದ್ದಿ?
ನೀ ಎಲ್ಲಿಗೆ ಅಂತಿ ಅಲ್ಲಿಗೆ.
ಹೋಗೋ ನಡಿ ಪಿಕಿಜಲಿ ಕಂಟ್ಯಾಗ,
ನಡಿ ನಡಿ ತಯಾರ.
ಹೋಗೋ ನಡಿ ಸಾಲಿ ಸಂಧ್ಯಾಗ.
ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೊಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೊಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗಿಯೆಲ್ಲ ಹೊಸ ಪುಲ್ಲ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಆಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಬಿಟ್ಟಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಆಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಬಿಟ್ಟಿಲ್ಲ. ನಂಗ ಸಿಗದಂಗಾಗ್ತತಿ, ದುಮ್ಕಿ ಒಂದ್ಸತಿ ನಂಗ ಸಿಗದಂಗಾಗ್ತತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಉತ್ತರಗಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಉತ್ತರಗಳಿಗೆ ಬರ್ದ ಕೊಟ್ಟು ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ.
ಪಪ್ಪಿದೆ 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 ಪಾರೋಲ,
ಬಾರೋಲ
ಪಪ್ಪಿದೆ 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 ಪಪ್ಪಿದೆ
ಬಾರೋಲ
ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ. ಸಾಕಮ್ಮ.
ಸಾಕು ಹೋಗ್ತೇನ.
ಜಾಡ್ಸ್ಲೇನ ಮತ್ತ ಜಾಡ್ಸ್ಲೇ.
ಮಾಮ ಮೊನ್ನೆ ಹೆಂಗಿದ್ದಿ ನನಗೆ ಗೊತ್ತಿಲ್ಲ, ನೀ ಇವತ್ತು ಬಿರುಸಿಗೆ ಬಿದ್ದಿ, ನಾನು ನಿನ್ ಜೊತೆ ಮಾಡ್ತೀನಿ.
ಹಾ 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 ಬಾ. ಹಾ ನೀ ಹೆಂಗಂತೆ ಹಂಗ.
ಇಲ್ಲಿಕಂದ್ರೆ ಇಟ್ಟ ಇಟ್ಟ ಮನಗಿಸ್ಬಿಡ್ತೀನಿ ನಾನು.
ಹಾ ಮಲಗ ಸಾಕತ್ತಿ ಇಲ್ಲ ಎಬ್ಸಾಕತ್ತಿ ನಿನ್ನ ಕೈಯಾಗ.
ನೀನ್ ಎಬ್ಬಿಸಿದ್ರೆ ನಂದು ಹೇಳ್ತತಿ, ಇಲ್ಲಿಕ ನಂದು ಮುಕ್ಕೋತತಿ.
ನೀ ಎಬ್ಸಿದ್ರ ಹೇಳ್ತದ ನಂದು.
ಹರಿಯಿಂದ ಕಂಗಾರ
ಬಾ.
ಹೊಡಿತ್ರು ಯವ್ವ, ನಂದು ಹೊಡಿತು, ನಂದು
ಮೇಡಮ್ ಮಾರ.
ಮುರಿತ ಯವ್ವ, ನಂದು ಮುರಿತ.
ಲೇ, ಯಾವ ನೀನು ಪಡಬಿದ್ದಿ ಪಕ್ಕಿರ ಎದುರು ಬರೋ ಹೆಂಗಸರ್ ಕಾರ ಇಲ್ಲ ಎರಡು ಕಣ್ಣಿಗೆ.
ಏಯ್, ನೀ ಯಾವಲ್ಲಿ ಬುಟ್ಟಿ ವಾತ್ ಬಟ್ಟನ ಮಾರಿ ಬಡಕ್ ಹೆಂಗ್ಸ ಅಲ್ಲ, ರಾಜ ರಂಗ್ ಅಂಗಿ ಹಾಕೊಂಡ್ ಎದ್ರಿಗ್ ಬರ್ರಿ ಸರ್ದಾರ್ ಕಾಣದಿಲ್ಲ ನಿನ್ನ ಕಣ್ಣಿಗೆ.
ಆ ಬಾಬಾ ಬೋ ಕಾದಿ ತೊಟ್ಟು ತೋಳೇರ್ಸಿ ಬರೋ ಗನ್ನ ಮಗನ.
ಆ.
ಈ ಊರ್ ಮೆಂಬರ್ದೇನ್ ದೊಡ್ಡದಾದ ಮಾತಾಡ್ತೇನ ಮಗನ.
ಮತ್ತೇನ್ ಹುಡುಗಿ, ನಾ ನಿನ್ ಕಣ್ಣಿಗೇನ್ ಅಡ್ಗಿ ಮಾಡು ಬಾಡ್ಯನ ಗತೆ ಕಾಣತ್ತೀನಿ ಏನ್? ಈ ಊರ್ ಮೆಂಬರ್ ಅದೀನಿ, ಅಷ್ಟ ಅಲ್ಲ ಮುಂದ ಅಧ್ಯಕ್ಷ ಆಗವದೀನಿ.
ಏ ಹುಡುಗ, ನಾ ಯಾರಂತ ಗೊತ್ತೈತಿಲ್ಲ?
ಗೊತ್ತದ.
ಗೊತ್ತ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ.
ಹಾ, ನಾವರ್ರಿ ಗ್ಯಾಸ್ ಒಲೆ ರಿಪೇರಿ ಮಾಡೋರು. ನೀವೇನ ಮಾಡ್ತೀರಿ? ನಮ್ಮಿಂದ ಮೊಸರು ತೊಳ್ಯಾಕ ಬರ್ತೀರನ?
ಏ ಇಲ್ಲ ಇಲ್ರಿ, ನಿಮ್ಮನ್ನ ಮುಂದ್ ಬಿಡ್ತೇವ್ರಿ ಎಲ್ಲದಕ್ಕೂ.
ಹಾ. ಅಂದ್ರ ಗಂಡಸರ್ ಕೈದ ಏನೋ ನುಗ್ಯಂಗಿಲ್ಲ ಅಂತ ಅರ್ಥ ಆತ.
ನೀಗ್ತದ್ರಿ, ನೀಗುದಕ್ ನೀಗ್ತದ, ನೀಗ್ಲಾರ್ದ ನಿಮ್ಮನ್ನ ಮುಂದ್ ಬಿಡ್ತೇವಿ.
ಹಂಗನ? ಏ, ನಾ ಯಾರನ್ ಗೊತ್ತಿಲ್ಲ? ಈ ಊರ ತಾಲೂಕ್ ಪಂಚಾಯತಿ ಅದನ್ ಗೊತ್ತಿಲ್ಲ?
ಮಸಾಲೆ ಐಟಮ್ ಬಂದವ್ರಿ, ಮಸ್ತ್ ಮಸಾಲೆ ಐಟಮ್.
ಮಾಜಿ ಮಗಳದೀನಿ.
ನೀನೇನಿದ್ರು ಮಾಜಿ ಮಗಳ, ನಾನು ಹಾಲಿ ಅದೀನಿ.
ಹಾಲಿ ಇದ್ರೆ ನಿನ್ಗೆ ಬರೀ ಕೆಲಸ ಎಲ್ಲ ಖಾಲಿ. ನಮ್ಮ ಅಪ್ಪಿಟ್ಟನ ಸುಂದರವಾದ ಹೆಣ್ಣಿಗೆ ವಾಲಿ.
ನನಗೂ ಗೊತ್ತದ ನಿಮ್ಮ ಅಪ್ಪ ಮಾಡ್ಸಿದ ಕೆಲಸದ ಮ್ಯಾಲ ಬುರ್ರ ಅಂತ ಬೆಳದ್ ನಿಂತಾವ ನೋಡ ಮುಳ್ಳಿನ ಕಂಟಿ ಜಾಲಿ. ಅದನ್ನ ನೋಡಿ ನೀ ಯಾವಾಗ ಆಡಿದಿಲ್ಲ ಆಲಿ.
ಏ ಹುಡುಗ, ಮುಚ್ಕೊಂಡು ಇಲ್ಲಿ ಹೋಗತ್ತಾಗ.
ಏ ನನಗ್ ಕಲ್ಸ್. ಏ ನಿನ್ನ ಹೆಸರು ಏನಂದ್ ಸ್ವಲ್ಪ ನನ್ಗಿಟ್ ನಕ್ಕೊಂತ ಹೇಳಲ್ಲ, ನಾನು ಹಾಕ್ತೀನಿ ನಿನ್ನ ಕೊರಳಿ ಹೂವಿನ.
ಏ ಮೆಂಬರ್, ಗಟ್ಟೈತಿಲ್ಲ ಚೇಂಬರ್. ನನ್ನ ಹೆಸರೈತಿ Ratna gold number. What is your name?
ವಾರ ವಾ ಇಂಗ್ಲೀಷ್. ಏ ಹೇ, ರೂಪಕ್ಕೆ ತಕ್ಕಂತ ಹೆಸರ, ಮಾತ್ನ್ಯಾಗ ಮಂಟಪ ಕಟ್ಟ ಉಸಿರ, ಕಮಲದ ಬುಡದಲ್ಲಿರುವುದು ಕೆಸರ. ಏ ಹೆಣ್ಣೆ, ನೀ ಹೇಳಿದ್ದು ಕೇಳಿದ್ದು ಇಂಗ್ಲೀಷ್ನಲ್ಲಿ ನನ್ನ ಹೆಸರ.
ತೂತಿ ಯಾಕೆ
ನಾ ಹೇಳಿದರೆ ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಮೊಸರ ಮೊಸರ. ಆ ನೋಡು, my name is Ravi. ಇದಕ್ಕಿಟ್ಟು thanks ಹೇಳಲ್ಲ.
ನೋಡ್ಕೋ. Thank you. ಸರಿ ತಗೋ.
ಆ.
ಹೌದೇನೋ ಹೊಸ್ದಾಗ ಉದಯಿಸಿದ ರವಿ, ಎಲ್ಲಿ ತಿನಿ ವಾಸ ಮಾಡು ಗವಿ. ಸ್ವಲ್ಪ ಕರೆ ಕರೆ ಹೇಳುವ ನೀನ ರವಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ratna? ಮೊದಲು ನನ್ನ ಕೈ ಹಿಡಿಯಾಕ ಮಾಡು ನೀ ಪ್ರಯತ್ನ.
ಗಂಡಸರ್ ಕೇಳಂಗಿಲ್ಲ.
ಆಮೇಲೆ ನನ್ನ ಅಂದದ ಅರಮನೆ ಒಳಗೆ ಕುಂದಿರ್ಸಿ ಚಾಪಿ ಮೇಲೆ ಚಪ್ಪುರ್ಸಿ ಬೆಚ್ಚಗ ಮಾಡಿ ಕಳಿಸ್ತೀನಿ ಬಾರ್ ratna.
ಈ ಮಾತು ಕರೆನಾ?
ಅಯ್ಯೋ ಡೌಟಾ? ನನ್ನಾನ್ಯ ನಿನ್ನಾನಿ ಅಷ್ಟ ಯಾಕ, ನಮ್ಮ ಮನಿ ಮುಂದಲ್ ದೇವರಾಣಿ ಬಾಜಾನಿ.
ನಂದು ಬ್ಯಾ. ಮತ್ತೆ ತಡ ಮಾಡ್ತ ಹೊಡಿ ಇದ ರೂಪನ್ಯಾಗ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ.
ನಾ ಬರತೇನಂತ ತೆರೆದಿಟ್ಟಿರತಳು ಅವರ ಮನೆಯ ಬಾಗಿಲ. ಯಾರ್ಸ? ವಾಟಕ ಶಾಂಪು ಹಚ್ಚಿ ತೊಳೆದಳ ಚಂದ ನರಸವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯುವಾಕಿ. ವಾಟಕ ಹುಡುಗಿ ವಾಟಕ ಶಾಂಪು ಹಚ್ಚಿ ತೊಳೆದಳ ಚಂದ ನರಸವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ನಡೆದೈತಿ ಸೆಕೆಂಡಲು ಮನಸ್ಸ ಕೆಟ್ಟಾದ ಈ ಪೋರಿ, ಗಜ್ಜಿ ಕಟಗೊಂಡ ಹೆಜ್ಜೆ ಇಡುತ್ತಳ ನೆಲ ನಾಚುವಂಗ ಸೇಸ್ವಾರಿ. ಪಡಿವಾರ ಮಾಡ್ತಾಳ ಬರ್ಜೇರಿ, ಉದದಾಗ ಅಪ್ಪನ ಬರ್ತಾರರಿ. ಬಂಗಾರಿ ಬರುವನ ಸಿಂಗಾರವೇನು ಅರಿವಿಲ್ಲದಂಗ ಬೆಳಗಾರಿ. ಗಗ್ಗರ ನೋಡಿರ ಹುಡುಗಿ ಗಗ್ಗರ ನೋಡಿರ ಮುಖಾಡುವಂಗ ಅಂದೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಗಗ್ಗರ ನೋಡಿದ್ರ ಮುಖಾಡುವಂಗ ಅಂದೈತಿ ಬಂಗಾರಿ ಹೆಂಗ ಮಾಡಲಿ. ವಾಟಕ ಶಾಂಪು ಹಚ್ಚಿ ತೊಳೆದಳ ಇಲ್ಲ ಚಂದ ನರಸವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಮಾರಿಯ ಮ್ಯಾಗ ಚಂದ್ರ ಕಳಿ ನೋಡುವಂಗ ಹೊಳಿ ಹೊಳ್ಳಿ, ಅಕ್ಕನ ಕರ್ಕೊಂಡ ತಿರುಗೋಳಿ ಫಲ ಫಲ ಹೊಳಿತಳ ನನ್ನ ಕಳ್ಳಿ.
ಬಂಗಾರ ಬೀಜಕ್ಕೆ ಸಿಹಿಗಾಳಿ ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಹುಡುಗಿ ಕರಿಕಂಬಳಿ ಮಾಡಬೇಕೋ ನಾಯಿ ಗಾಳಿ. ನಿನಗೆಲ್ಲ ನೋಡಿದ್ರ ಸೊಗಸೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಬಂಗಾರಿ ಹಿಂಗ ಮಾಡಲಿ. ನಿನಗೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಬಂಗಾರಿ ಹಿಂಗ ಮಾಡಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದವ ಇಳಕದ ನರದವ ಕೂದಲ.